ಆರ್ ಆರ್ ಮೂವಿ ಚೆನ್ನಾಗಿದೆ, ಸೂಪರ್ ಇದೆ, ನೋಡ್ಬೋದು.
ಚೆನ್ನಾಗಿದೆ ಮೇಡಮ್. ರಾಧಿಕಾ ಮೇಡಮ್ ಚೆನ್ನಾಗಿ ಮಾಡವ್ರೆ. ರಮೇಶ್ ಅವ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ. ಫಿಲಮ್ ಸೆಕೆಂಡ್ ಪಾರ್ಟ್ ಬಂದು ಬಂದಮೇಲೆ ನೋಡ್ರೆ ಗೊತ್ತಾಗುತ್ತೆ. ಚೆನ್ನಾಗಿದೆ ಪಿಕ್ಚರ್.
ಹೊಸ ಥರ ಬಂದರೆ ಕ್ಲಿಕ್ ಆಗುತ್ತೆ ಮೂವಿ.
ತುಂಬ ಚೆನ್ನಾಗಿದೆ ಸರ್ ಪಿಕ್ಚರ್, ತುಂಬ ಚೆನ್ನಾಗಿದೆ. ದೇವತೆ ತುಂಬ ಚೆನ್ನಾಗಿದೆ. ದೇವತ್ ಪಾರ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಮಾಡಿದ್ದಾಳೆ.
ಬೊಂಬಾಟ್ ಸರ್, ಬೊಂಬಾಟ್ ಆಗಿದೆ. ಅವ್ರದ್ದು ಆ್ಯಕ್ಟಿಂಗು ಮತ್ತು ಆ್ಯಟಿಟ್ಯೂಡು ಅವೆಲ್ಲ ಚೆನ್ನಾಗಿದೆ. ಅದು ಚೆನ್ನಾಗಿದೆ ಸರ್, ಅದು ಪರವಾಗಿಲ್ಲ ಸರ್. ರಮೇಶ್ ಸರ್ದು ಚೆನ್ನಾಗಿದೆ ಸರ್, ಅವ್ರದ್ದು ಎರಡು ಸೈಡು. ಹ್ಞೂ, ಚೆನ್ನಾಗಿದೆ ಸರ್, ಎರಡು ಪರವಾಗಿಲ್ಲ.
ಲಾಸ್ಟಲ್ಲಿ ಎಲ್ಲರದ್ದು ಒಳ್ಳೆ ಆ್ಯಕ್ಟಿಂಗ್ ಆಗಿದೆ, ಸೂಪರ್ ಆಗಿದೆ, ನೋಡ್ಬೋದು. ಒಳ್ಳೆ ದೇವರದ್ದು ಭಕ್ತಿ ಸೂಪರ್ ಆಗಿದೆ. ಅವರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಒಳ್ಳೆ ಆಯ್ತು, ಖುಷಿ ಆಯಿತು. ಫಿಲಿಮ್ ಮಾತ್ರ ಹಂಡ್ರೆಡ್ ಡೇಸ್ ಓಡಲಿ ಅಂತ ನಾವು ದೇವರಲ್ಲಿ ಬೇಡ್ಕೊಂತೀವಿ.
ತುಂಬಾನೇ ಚೆನ್ನಾಗಿದೆ, ನೋಡ್ಬೋದು, ಮತ್ತೆ ಮತ್ತೆ ಬಂದೆಲ್ಲ ನೋಡ್ಬೋದು. ಅದು ದೇವ್ರ ಸಾಂಗು, ದೇವ್ ಇದು ಮಾಡೋದು ಅದೆಲ್ಲ ತುಂಬಾನೇ ಚೆನ್ನಾಗಿದೆ, ಮಾಡ್ಬೋದು, ನೋಡ್ಬೋದು ಸರ್.
ಪರವಾಗಿಲ್ಲ ಸರ್.
ಮೂವಿ ಡೈರೆಕ್ಷನ್ ಚೆನ್ನಾಗಿದೆ ಮೂವಿದು, ಮತ್ತು ರಾಧಿಕಾ ಮೇಡಮ್ ಆ್ಯಕ್ಟಿಂಗ್ ಚೆನ್ನಾಗಿದೆ, ರಂಗಾಯಣ ರಘು ಸರ್ ಕಾಮಿಡಿ ಚೆನ್ನಾಗೈತೆ, ಮ್ಯೂಸಿಕ್ ಸೂಪರ್ ಆಗಿದೆ. ಆಮೇಲೆ ಈ ಸ್- ಈ ಸಿನಿಮಾ ಒಂದು ಆರ್ ಆರ್ ಮೂವಿ, ನಾವು ತುಂಬ ಸಿನಿಮಾಗಳು ನೋಡಿದ್ದೀವಿ, ಬಟ್ ಈ ಸಿನಿಮಾ ತುಂಬ ವಿಭಿನ್ನವಾಗಿದೆ. ಈ ಸಿನಿಮಾದಲ್ಲಿ ಒಂದೊಂದು ಸೀನ್ನು ಅಷ್ಟು ಚೆನ್ನಾಗಿ ಡೈರೆಕ್ಟ್ರ್ ಕಟ್ಕೊಟ್ಟಿದ್ದಾರೆ. ಈ ಸಿನಿಮಾನ ಯಾರು ಮಿಸ್ ಮಾಡಬೇಡಿ. ಇದೊಂದು ರಿವ್ಯೂ ಕೊಡಬೇಕು ಅಂತ ಕೊಡ್ತಾ ಇಲ್ಲ, ಇದೊಂದು ಒಳ್ಳೆ ಸಿನಿಮಾ. ನನ್ನ ಮನಸ್ಸಿಂದ ಬರ್ತಾ ಇರೋ ಮಾತುಗಳಿವು, ಬಟ್ ಇದು ರಿವ್ಯೂ ಅಲ್ಲ. ಬಟ್ ನೀವು ನೋಡಿ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಕನ್ನಡ ಜನತೆ ಈ ಒಂದು ಬೈರಾದೇವಿ ಸಿನಿಮಾನ ಎಲ್ಲರೂ ಬಂದು ನೋಡಿ ಉಳಿಸಿ, ಇನ್ನೊಂದು ಸಿನಿಮಾ ಮಾಡೋಷ್ಟು ಶಕ್ತಿ ತುಂಬಿ ಈ ಒಂದು ಟೀಮ್ಗೆ. ಅದು ತುಂಬ ಚೆನ್ನಾಗಿದೆ. Ramesh Aravind sir negative side ತುಂಬ ಚೆನ್ನಾಗಿದೆ. ಮೇಡಮ್ ಅಗೋರಿ ಗೆಟಪ್ ಅಂತೂ ಅದ್ಧೂರಿಯಾಗಿದೆ. ಸಾಂಗ್ಸ್ ಚೆನ್ನಾಗಿದೆ, ಫೈಟ್ಸ್ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನೋಡ್ಬೋದು, ಏನು ತೊಂದರೆ ಇಲ್ಲ. ಕೊಡೋ ಕಾಸಿಗೆ ಯಾರಿಗೂ ಎಲ್ಲೂ ಯಾವುದೇ ಥರದ ಬೋರ್ ಆಗಲಿ ಮೋಸ ಏನೂ ಆಗಲ್ಲ. ದಯವಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ, ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬನ್ನಿ. Thank you.
To ಅನ್ನೋದು ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ಬಿಟ್ಟೈತೆ ಗುರುಗಳೇ. ಎಲ್ಲ ಮೂವಿಲೂ ಎಲ್ಲ ಮೊದಲು ಬರ್ತಿತ್ತು, ಒಂದೇ ಒಂದೇ ಸ್ಟೋರಿ ಇರೋದು. ಪಾರ್ಟ್ ಟು ಅನ್ನೋದು ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ಬಿಟ್ಟದೆ. ದಯವಿಟ್ಟು ಪಾರ್ಟ್ ಟು ಬಿಟ್ಬಿಟ್ಟು ಸಿಂಗಲಾಗಿ ತೆಗೀರಿ ಅಂತ ಕೈ ಮುಗಿದು ಕೇಳ್ಕೊತೀನಿ ಅಷ್ಟೇ ಅಷ್ಟೇ ಗುರುಗಳೇ. ನೆಕ್ಸ್ಟು ಬರ್ತಾ ಇದೆ ಕೆ ಡಿ ಫಿಲಮು. ಮಾರ್ಟಿನ್ಗೆ ಮೀರ್ ಮಿಸ್ ಮಾಡ್ದಲೆ ಮರಿದಲೆ ಬನ್ನಿ. ಕ್ಯಾಂಟ್ರಿಂಗ್ ಕೆಲಸ ಮಾಡೋದು ನಾನು, ಮಾರ್ಟಿನ್ ಫಿಲಮ್ ನೋಡೋಕೆ ಬರ್ತಾ ಇದ್ದೀನಿ ಪಕ್ಕ. ಎಲ್ಲ ಬನ್ನಿ.